ಟ್ರ್ಯಾಕ್ವೇ ಟೆಕ್ನಾಲಜಿ ಪ್ರೈವೇಟ್ ಲಿಮಿಟೆಡ್ ಕಂಪನಿಯು ವಾಹನ ಕಳ್ಳತನ ಪ್ರಕರಣವನ್ನು ಕಡಿಮೆ ಮಾಡಲು ಹಾಗೂ ಪೊಲೀಸ್ ಇಲಾಖೆಗೂ ಸಹಾಯ ಮಾಡಲು ಮುಂದಾಗಿದೆ ಎಂದು ಕಂಪನಿಯ ಸಿಇಒ ಗುರುರಾಜ್ ಸಾವುಕಾರ್ ತಿಳಿಸಿದರು. kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕದ ನಂಬರ್ ಒನ್ ಜಿಪಿಎಸ್ ಕಂಪನಿಯಾದ ಟ್ರ್ಯಾಕ್ವೇ ಟೆಕ್ನಾಲಜಿ ಪ್ರೈವೇಟ್ ಲಿಮಿಟೆಡ್ ಕಂಪನಿಯು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸ್ಥಾಪನೆಯಾದ ನೂತನ ಕಂಪನಿಯಾಗಿದೆ. ಈ ಜಿಪಿಎಸ್ ಕಂಪನಿಯು ವಾಹನ ಕಳ್ಳತನ ಪ್ರಕರಣವನ್ನು ಕಡಿಮೆ ಮಾಡಲು ಹಾಗೂ ಪೊಲೀಸ್ ಇಲಾಖೆಗೂ ಸಹಾಯ ಮಾಡಲು ಮುಂದಾಗಿದೆ. ಟ್ರ್ಯಾಕ್ವೇ ಜಿಪಿಎಸ್ ಅಳವಡಿಸಿಕೊಳ್ಳುವುದರಿಂದ ವಾಹನ ಕಳ್ಳತನವಾದರೆ ಅದರ ನಿಖರ ಮಾಹಿತಿ ಸಿಗುತ್ತದೆ. ಟ್ರ್ಯಾಕ್ವೇ ಜಿಪಿಎಸ್ನಿಂದ ವಾಹನ ಮಾಲೀಕರು ಕಳ್ಳತನ ಭಯವಿಲ್ಲದೆ ನಿಶ್ಚಿಂತೆಯಿಂದ ಇರಬಹುದು. ಟ್ರ್ಯಾಕ್ವೇ ಜಿಪಿಎಸ್ನಿಂದ ವಾಹನ ಕಳ್ಳತನವಾದರೆ ಅದನ್ನು ತಕ್ಷಣ ಫಾಲೋ ಮಾಡಿ ಕಳ್ಳರನ್ನು ಹಿಡಿಯಬಹುದು. ಟ್ರ್ಯಾಕ್ವೇ ಜಿಪಿಎಸ್ ಕಳ್ಳತನದಿಂದ ಮುನ್ನೆಚ್ಚರಿಕೆ ವಹಿಸಲು ಸಹಾಯಕವಾಗುತ್ತದೆ ಎಂದರು.
ಮೊದಲ ಬಾರಿಗೆ ಕರ್ನಾ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮದೊಂದು ಕಂಪನಿ ತೆಗೆದಿರೋ ಉದ್ದೇಶ ಏನು ಅಂತಂತಂದರೆ, ಇಲ್ಲಿನ ಜನ ತಂತ್ರಜ್ಞಾನದ ಬಗ್ಗೆ ಒಂದು ಸ್ವಲ್ಪ ಒಲವು ಮೂಡಲಿ ಅಂತ ಅನ್ನೋದು. ಇನ್ನೊಂದು ಇಲ್ಲಿನ ವ್ಯವಸ್ಥೆ ಹೆಂಗಿದೆ ಅಂತಂತಂದರೆ, ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗ್ತಿದೆ ನಮ್ಮ ಭಾಗದಲ್ಲಿ. ಹಿಂದುಳಿದ ಪ್ರದೇಶ ಅನ್ನೋದೊಂದು ಹೆಸರುವಾಸಿ ಆದರೆ ಈ ಜಾಗದಲ್ಲಿ ಕಳ್ಳತನ ಪ್ರಕರಣಗಳು ಹಾಡು ಹಗಲೇ ನಡೀತಾ ಇದ್ದಾವೆ. ಹಾಗಾಗಿ ಇಂಥ ಒಂದು ತಂತ್ರಜ್ಞಾನ ಜನರಿಗೆ ಅನುಕೂಲವಾಗಲಿ ಅಂತ ಅನ್ನೋ ಒಂದು ಉದ್ದೇಶದಿಂದ ಇಡೀ ಕರ್ನಾಟಕದಲ್ಲಿ ಯಾವುದೇ ಕಂಪ್ನಿ ಈ ಥರ ಒಂದು ಜಾಗೃತಿ ಮೂಡಿಸಿರೋದಾಗಲಿ ಅಥವಾ ಈ ಥರ ಜನರಿಗೆ ಹೇಳೋದಾಗಲಿ ಯಾವುದೂ ಮಾಡಿಲ್ಲ. ಸೊ ನಾವು ಇಲ್ಲಿವರೆಗೂ ಇದುವರೆಗೂ ಏನು ಮಾಡಿದ್ವಿ ಅಂತಂದರೆ, ಸೋಷಿಯಲ್ ಮೀಡಿಯಾ ಮೂಲಕ ನಾವು ಜನರನ್ನ ಆಲ್ರೆಡಿ ತಲುಪಿದ್ದೀವಿ. ಇನ್ನೊಂದಷ್ಟು ಎಲೆಕ್ಟ್ರಾನಿಕ್ ಮೀಡಿಯಾ ಮೂಲಕ ಜನರಿಗೆ ಇನ್ನೊಂದು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿನ ನಾವು ಮಾಡ್ತಾಯಿದ್ದೀವಿ. ಈಗ ನಮ್ಮ ಟ್ರ್ಯಾಕ್ವೇ ಟೆಕ್ನಾಲಜಿ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಜಿ ಪಿ ಎಸ್ ಅಳವಡಿಸಿರೋದ್ರಿಂದ ಜನರಿಗೆ ಏನು ಲಾಭಪ್ಪ ಅಂತ ಕೇಳಿದರೆ, ನಮ್ಮ ಟೆಕ್ನಾಲಜಿ ಯಾವ ಥರ ಇದೆ ಅಂತಂದರೆ, ನಾವು ಜನರಿಗೆ ಒಂದು ಅಪ್ಲಿಕೇಶನ್ನ ಕೊಡ್ತೀವಿ. ಯಾವ ಥರ ನಿಮ್ಗೆ ಈಗ ಸೋಷಿಯಲ್ ಮೀಡಿಯಾ ಅಪ್ಲಿಕೇಶನ್ ಬಂದಿದ್ದಾವೆ, ಇನ್ಸ್ಟಾಗ್ರಾಮ್, ವಾಟ್ಸಪ್, ಫೇಸ್ಬುಕ್ ಅಂತೇಳಿ, ಅದೇ ಥರ ನಮ್ಮದೊಂದು ಜಿ ಪಿ ಎಸ್ ಒಂದು ಅಪ್ಲಿಕೇಶನ್ನ ನಾವು ಕೊಡ್ತೀವಿ. ಅದ್ರ ಜೊತೆಗೆ ಅವ್ರಿಗೆ ಒಂದು ಯೂಸರ್ I D password ಕೊಡ್ತೀವಿ ಜನರಿಗೆ. ನಾವು ಜನರ ವಾಹನಗಳಿಗೆ ಏನು ಮಾಡ್ತೀವಪ್ಪ ಅಂತಂತಂದರೆ, ಒಂದು ಜಿ ಪಿ ಎಸ್ ಕಿಟ್ನ ಅಳವಡಿಸ್ತೀವಿ. ಆ ಜಿ ಪಿ ಎಸ್ ಕಿಟ್ ಯಾವ ಥರ ಕೆಲಸ ಮಾಡುತ್ತೆ ಅಂತಂದರೆ, ನಿಮ್ಮ ಮೊಬೈಲ್ ಅಪ್ಲಿಕೇಶನ್ನಲ್ಲಿ ನೀವು ನಿಮ್ಮ ವಾಹನ ಯಾವಾಗ ಆನ್ ಮಾಡಿದ್ದಾರೆ, ಯಾವ ಸ್ಥಳದಲ್ಲಿ ಹೋಗ್ತಾ ಇದ್ದಾರೆ, ಎಷ್ಟು ಸ್ಪೀಡಾಗಿ ಹೋಗ್ತಾ ಇದ್ದಾರೆ, ಯಾವ ಜಾಗದಲ್ಲಿ ಪಾರ್ಕಿಂಗ್ ಮಾಡಿದ್ದಾರೆ, ಈ ಎಲ್ಲ ಮಾಹಿತಿಗಳನ್ನು ನಮ್ಮ ಕಂಪ್ನಿಯ ಮುಖಾಂತರ ನಮ್ಮ ಅಪ್ಲಿಕೇಶನಲ್ಲಿ ನಿಮ್ಗೆ ವಿಸಿಬಲ್ ಆಗುತ್ತೆ, ಅಂದರೆ ತೋರಿಸುತ್ತೆ. ಅಂದರೆ ನೀವು ಎಲ್ಲೇ ಕುಳ್ತಿರಲಿ, ನೀವು ಮನೆಯಲ್ಲಿ ಕುಳ್ತಿರಲಿ ಅಥವಾ ಆಫೀಸಲ್ಲಿ ಕುಳ್ತಿರ್ತೀರ, ನಿಮ್ಮ ಬೈಕ್ ಎಲ್ಲಿದೆ, ಯಾವ ಜ ಯಾವ ಜಾಗದಲ್ಲಿದೆ, ಯಾರಿಗಾದರೂ ಬೈಕ್ ಕೊಟ್ಟರೆ ಎಷ್ಟು ಕಿಲೋಮೀಟ್ರ್ ಹೋಗ್ತಾ ಇದೆ ಸ್ಪೀಡು, ಆಮೇಲೆ ಹೊರಗಡೆಯಿಂದ ನಿಮ್ಗೆ ಏನಾದರೂ ಕಳ್ತನ ಆದರೆ ಗಾಡಿ ಇವಾಗ ಎಲ್ಲಿ ಮೂವ್ ಆಗ್ತಾ ಇದೆ, ಎಷ್ಟು ಸ್ಪೀಡಲ್ಲಿ ಮೂವ್ ಆಗ್ತಾ ಇದೆ, ಯಾವ ಏರಿಯಾದಲ್ಲಿದೆ, ಎಲ್ಲ ಮಾಹಿತಿನೂ ನೀವು ಕುಳಿತ ಸ್ಥಳದಲ್ಲೇ ಮೊಬೈಲ್ನಲ್ಲೇ ನೋಡ್ಬೋದು. ನಾವು ಇನ್ನೊಂದು ಏನು ಮಾಡ್ತಿದ್ದೀವಿ ಅಂತಂದರೆ, ಜನರಿಗೆ ಡಿವೈಸ್ ಒಂದಷ್ಟು ಡಿವೈಸ್ ಕೊಡ್ತಿದ್ದೀವಿ ಒಂದು ಗಾಡಿ ಕೂಡ್ಸೋಕ್ಕೆ. ಆ ಡಿವೈಸ್ ಜೊತೆಗೆ ನಮ್ಮ ಕಡೆಯಿಂದ ಒಂದು ಫ್ರೀಯಾಗಿ ಅವ್ರಿಗೆ ಒಂದು ಸಿಮ್ ಕಾರ್ಡ್ ಕೊಡ್ತೀವಿ. ಅದ್ರ ಜೊತೆಗೆ ಒನ್ ಇಯರ್ ಡಿವೈಸದ ಗ್ಯಾರಂಟಿಯನ್ನು ಕೊಡ್ತೀವಿ. ವ್ಯಾರಂಟಿ ಅಲ್ಲ, ಗ್ಯಾರಂಟಿಯನ್ನು ಕೊಡ್ತಾ ಇದ್ದೀವಿ. ಒಂದು ವರ್ಷದೊಳಗೆ ಡಿವೈಸ್ಗೆ ಏನಾದ್ರು ಆದರೆ ಅದರ ಜವಾಬ್ದಾರಿ ನಾವೇ ತೊಗೊಂಡಿರ್ತೀವಿ ಕಂಪ್ನಿ. ಮತ್ತೊಂದು ಅದಕ್ಕೆ ಸರ್ವಿಸ್ ಕೊಟ್ಟು ರಿಪೇರಿ ಮಾಡಿಸೋದಾಗಲಿ ಅಥವಾ ಡಿವೈಸ್ ಚೇಂಜ್ ಮಾಡೋದಾಗಲಿ ಕೆಲಸನ ನಾವು ಮಾಡಿಕೊಡ್ತೀವಿ. ಇನ್ನೊಂದೇನಪ್ಪ ಅಂತಂದರೆ ಜನರಿಗೆ ಫ್ರೀ ಅಪ್ಲಿಕೇಶನ್, ಅದಕ್ಕೇನು ಚಾರ್ಜ್ ಮಾಡ್ತಾಯಿಲ್ಲ ನಾವು. ಅಪ್ಲಿಕೇಶನ್ಗೋಸ್ಕರ ಏನು ಸಪ್ರೇಟ್ ಚಾರ್ಜ್ ಮಾಡ್ತಾಯಿಲ್ಲ, ಇದು ಫ್ರೀಯಾಗಿ ಮಾಡ್ತಾಯಿದ್ದೀವಿ. ಇದಲ್ಲದೆ ಏನು ಮಾಡ್ತಿದ್ದೀವಿ ಅಂತಂದರೆ ನಮ್ಮ ಕಂಪ್ನಿ ನಿಮಗೆ ಆ ಡಿವೈಸ್ನ ಮೂರು ತಿಂಗಳ ಪ್ಲೇಬ್ಯಾಕ್ ಕೊಡುತ್ತೆ. ಅಂದರೆ ಹೋದ ತಿಂಗಳು ನನ್ನ ಈ ಡೇಟ್ಗೆ ನನ್ನ ಗಾಡಿ ಎಲ್ಲಿದೆ, ಫಾರ್ ಎಕ್ಸಾಂಪಲ್ ಇವಾಗ ಡಿಸೆಂಬರ್ ತಿಂಗಳು, ನವೆಂಬರ್ ಒಂದನೇ ತಾರೀಕು ನನ್ನ ಗಾಡಿ ಯಾವ್ಯಾವ ಜಾಗದಲ್ಲಿ ಓಡಾಡಿ ಬಂದಿದೆ ಅಂತ ಅನ್ನೋ ಮಾಹಿತಿನ ನಾವು ನಮ್ಮ ಅಪ್ಲಿಕೇಶನ್ ಮೂಲಕ ಜನರಿಗೆ ತೋರಿಸ್ತೀವಿ. ಆಮೇಲೆ ಇದು ಅಪ್ಲಿಕೇಶನ್ ತುಂಬ ಯೂಸರ್ ಫ್ರೆಂಡ್ಲಿ ಆಗಿದೆ. ಹಾಗಾದರೆ ಜನ, ನಾರ್ಮಲ್ ಜನನೂ ಇದನ್ನು ಯೂಸ್ ಮಾಡ್ಬೋದು. ಇದು ಅಪ್ಲಿಕೇಶನ್ ಯಾವ ಥರ ಅಂತಂದರೆ ಈಗ ಹೆಂಗೆ ವಾಟ್ಸಪ್, ಫೇಸ್ಬುಕ್ ಯಾವ ಥರ ಯೂಸ್ ಮಾಡ್ತೀರೋ ಅದೇ ಥರ ಈಸಿಯಾಗಿ ಯೂಸ್ ಮಾಡ್ಬೋದು. ಒಂದೊಂದು ಆಪ್ಷನ್ ಇರುತ್ತೆ, ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ರಿಪೋರ್ಟ್ ಬರ್ತಾ ಹೋಗುತ್ತೆ. ಆಮೇಲೆ ನಿಮ್ಗೆ ಮೂರು ತಿಂಗಳ ರಿಪೋರ್ಟ್ ಕೂಡ ನಿಮ್ಮ ಅಪ್ಲಿಕೇಶನ್ ಮೂಲಕನೇ ನೀವು ಪಡೆಯಬಹುದು. ಇದು ಪ್ಲೇಸ್ಟೋರಲ್ಲಿ ಇರುತ್ತೆ ನಮ್ಮ ಅಪ್ಲಿಕೇಶನ್ನು, ಅದನ್ನು ಹೋಗಿ ಈಸಿಯಾಗಿ ಡೌನ್ಲೋಡ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಇದಲ್ಲದೆ ಕೆಲವೊಂದು ಆನ್ಲೈನ್ ಮೋಸಗಳು ನಡೀತಾ ಇದ್ದಾವೆ. ಅಂದರೆ ಜಿ ಪಿ ಎಸ್ ನಾವು ಕೊಡ್ತೀವಿ, ಕಮ್ಮಿ ರೇಟಲ್ಲಿ ಕೊಡ್ತೀವಿ ಅಂಥೇಳಿ ಕೆಲವೊಂದು.
kalaburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, haematology, endocrinology, E N T ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.